All I want is some tender love from you, baby. Oh, been so long. Why you keeping me waiting? Why you keeping me waiting? All I want, tender love from you, been so long. Tender love, all
Hi, hello, ನಮಸ್ಕಾರ friends, welcome to my channel. Friends, ಇವತ್ತು ನೋಡಿರಿ ನಾನು ಸುಟ್ಟು ಬದನೆಕಾಯಿದು ಬರ್ತಾ ಮಾಡ್ತಾ ಇದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ್, ಮತ್ತೆ ತಡ ಮಾಡೋದು, Badnekayi Bartaನ ಮಾಡಿ ಬಿಡೋಣ. ಫಸ್ಟಾಗಿ ನೋಡಿರಿ ನಾನು 3 ಬದನೆಕಾಯಿನ ತೊಗೊಂಡಿದ್ದೀನಿ. ಸೊ ಇದನ್ನು ನಮ್ಮ ಕಡೆ ಹಳ್ಳಿ ಸೈಡ್ ಕಡೆ ನಾವು ಮುಳ್ಗಾಯಿನೂ ಅಂತೀವಿ ರೀ. ಈಗ ಈ 3 ಬದನೆಕಾಯಿನ ಒಂದು ಜಾಲರಿ ಇಟ್ಟಿದ್ದೀನಿ ರೀ ಗ್ಯಾಸ್ ಮೇಲೆ ಇಟ್ಟು ಒಂದು ಸುಡ್ತಾ ಇದ್ದೀನಿ ರೀ. ಸೊ ಚಲೋತ್ನಂಗೆ ನಾವು ಇದನ್ನು ಸುಡ್ಬೇಕು ರೀ. 3 ಬದನೆಕಾಯಿನ ಸುಟ್ಕೊಂಡು ಆದಮೇಲೆ ಸ್ವಲ್ಪ ತಣ್ಣಗಾಗೋಕಂತಂದು ಬಿಡ್ಬೇಕು ರೀ. ಯಾಕಂದ್ರೆ ಅವು ಬಿಸಿ ಇರುವಾಗ ನಾವು ತೆಗಿಯಕ್ಕೆ ಹೋದ್ರೆ ನಮ್ಮ ಕೈಯೇ ಸುಡ್ತಾವೆ ರೀ. ಅದ್ರ ಸಂಬಂಧ ನೋಡಿರಿ ನಾನು ಚಲೋತ್ನಂಗೆ ಇದನ್ನು ಸುಟ್ಕೊತಾ ಇದ್ದೀನಿ ರೀ. ಸೊ ಮಸ್ತ್ ಆಕ್ಕೈತೆ ರೀ ಫ್ರೆಂಡ್ಸ ಬರ್ತಾ ಅಂತೂ ಈ ರೊಟ್ಟಿ ಜೊತೆ ಅಂತೂ ಸೂಪರಾಗಿರುತ್ತೆ ರೀ ಕಾಂಬಿನೇಷನ್ ಅಂತೂ. ಸೊ ಅದ್ರ ಸಂಬಂಧ ಇವತ್ತು ಮಧ್ಯಾಹ್ನ ಟೈಮ್ದಾಗ ಮಧ್ಯಾಹ್ನ ಊಟಕ್ಕೆ ಒಂದು ಸ್ವಲ್ಪ ಬರ್ತಾ ಮಾಡಿದ್ರಾತು ಅಂತಂದು ನಾನು ಇವತ್ತು ಈ ರೆಸಿಪಿನ ಮಾಡ್ತಾ ಇದ್ದೀನಿ ರೀ. ಸೊ ಸಿಂಪಲ್ ಆಗೈತೆ ರೀ, ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟಿಂದನ ನಾನು ಕೂಡ ಮುಂದೆ ಬರೋಕ್ಕಾಗೋದ್ರಿ. ಸೊ ಎಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ ನನಗೆ. ಸೊ ಈಗ ನೋಡಿರಿ ಫ್ರೆಂಡ್ಸ, ಎಲ್ಲ ಈಗ ರೆಡಿ ಆಗೈತ್ರಿ. ಈಗ ಸ್ವಲ್ಪ ತಣ್ಣಗೂ ಆಗೈತ್ರಿ. ಈಗ ಒಂದು ಹಾಳಿನ ತೊಗೊಂಡಿದ್ದೀನಿ ರೀ. ಯಾಕಂದ್ರೆ ಹಾಳ್ಯಾಗಂದ್ರೆ ಇವು ಸುಟ್ಕೊಂಡಿರ್ತೇವಲ್ಲ ರೀ ಬದ್ನೆಕಾಯಿನ, ಅದ್ರದ್ದು ಸಿಪ್ಪಿ ಎಲ್ಲ ಒಂದು ಸ್ವಲ್ಪ ಹರಡಿ ಬಿಡ್ತೈತೆ ರೀ ಗ್ಯಾಸಿನ ಕಟ್ಟೆ ಎಲ್ಲ. ಅದ್ರ ಸಂಬಂಧ ಒಂದು ಹಾಳ್ಯಾಗ ನಾನು ಇದನ್ನು ಸಿಪ್ಪಿ ತೆಗೆದ್ರಾತಂತಂದು ತೆಗ್ಯಾಕತ್ತೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಸಿಪ್ಪಿ ತೆಗಿಬೇಕ್ರಿ ನಾವು. ಯಾಕಂದ್ರೆ ತನ್ನಿಂದ ತಾನೇ ನಮ್ಗೆ ಬಿಟ್ಕೊತೈತ್ರಿ ಅದು ನಾವು ತೆಗ್ಯಾಕೆ ಹೋದ್ರೆ. ಈಗ ತಣ್ಣಗಾದ್ಮೇಲೆ ನಾವು ಈ ಥರ ತೆಗೆದು ಎಲ್ಲ ಕ್ಲೀನಾಗಿ ಅದನ್ನು ತೆಗಿಬೇಕ್ರಿ. ಏನು ಕರ್ರಗಾಗಿರ್ತೈತಲ್ರಿ ಅದು ಸುಟ್ಟಿರ್ತೈತಿ, ಆ ಸುಟ್ಟಿದ್ದು ಎಲ್ಲ ಸಿಪ್ಪಿನ ಎಲ್ಲ ನಾವು ತೆಗಿಬೇಕ್ರಿ. ಈಗ ನೋಡಿರಿ ಫ್ರೆಂಡ್ಸ, ಫೈನಲಿ ನಾನು ಈ ಸಿಪ್ಪಿನ ತೆಗ್ದಿದ್ದಾತ್ರಿ. ತೆಗೆದಾದ್ಮೇಲೆ ನಾನು ಈ ಬರ್ತಾನ 2 ಟೈಪ್ನಾಗ ಮಾಡಾಕತ್ತೇನೆ ರೀ. ಯಾಕಪ್ಪ ಅಂದ್ರೆ ಸೊ ನಮ್ಮ ಹಳ್ಳಿ ಸೈಡ ಈ ಬರ್ತಾನ ಹೆಂಗೆ ಮಾಡ್ತಾರೆ ಅನ್ನೋದು ಅದನ್ನೂ ಒಂದು ತೋರಿಸ್ತಾ ಇದ್ದೀನಿ ರೀ. ಆಮ್ಯಾಗ ಈ ಹುಬ್ಳಿ ಸೈಡ ಇನ್ನೊಂದು ಟೈಪ್ನಾಗ ಈ ದೊಡ್ಡ ಮಂದಿ ಜನ ಇರ್ತಾರಲ್ಲ ರೀ, ಹೈ ಕ್ಲಾಸ್ ಹೈ ಫ್ಯಾಮ್ಲಿ ಇರ್ತಾರಲ್ಲ ರೀ, ಅವ್ರ ಮನ್ಯಾಗೂ ಇದನ್ನು ಹೆಂಗೆ ಮಾಡ್ತಾರೆ ಅನ್ನೋದು ನಾನು 2 ಥರದ ರೀತಿಯಾಗಿ ತೋರಿಸ್ತಾ ಇದ್ದೀನಿ ರೀ. ಸೊ ನೋಡಿರಿ, ಈಗ ಇದನ್ನು ನಾನು ಎಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ಒಂದು ಚಮಚೆ ಸಹಾಯದಿಂದ ನಾನು ಇದನ್ನು ಎಲ್ಲ ಮ್ಯಾಶ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ರೀ. ಉಪ್ಪು ಹಾಕೊಂಡ್ಮೇಲೆ ಈ ಕಡೆ ಮಸಾಲೆನೂ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಅಂದ್ರೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿನ. ಸೊ ಈಗ ನೋಡಿರಿ, ಇದನ್ನು ಉಳ್ಳಾಗಡ್ಡಿನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ರೀ. ಅಂದ್ರೆ ಜಾಸ್ತಿ ನಮ್ಗೆ ಇದ್ರೆ ಮಸ್ತ್ ಆಕ್ಕೈತೆ ರೀ. ಈಗ ನಾನು ಅದನ್ನು ಹಾಕಿದ ಮೇಲೆ ಉಳ್ಳಾಗಡ್ಡಿ ಆಮೇಲೆ ಕೊತ್ತಂಬರಿ ಹಾಕ್ಕೊಂಡೆ ರೀ. ಹಾಕೊಂಡ್ಮೇಲೆ ಅದ್ರಾಗ ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಹಾಕ್ಕೊಂಡೆ. ಆಮ್ಯಾಗ ಒಂಚೂರು ಎಣ್ಣೆನ ಹಾಕ್ಕೋಬೇಕ್ರಿ ನಾವು. ಎಣ್ಣೆನ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಚಲೋತ್ನಾಗ ನಾವು ಅದನ್ನು ಇದು ಆ್ಯಕ್ಚುಲಿ ಕೈಲೇನ ಕಿವುಂಚಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ, ಅಂದ್ರನ ಚಲೋ ಆಗ್ತೈತ್ರಿ. ಯಾಕಂದ್ರೆ ನಮ್ಗೆ ಬದನೆಕಾಯಿ ಆಮೇಲೆ ಈ ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿದು ಮಸಾಲೆ ಕೂಡ್ಬೇಕಲ್ರಿ. ಅದ್ರ ಸಂಬಂಧ ಇದು ಭಾಳ ಜನ ಏನು ಮಾಡ್ತಾರಂದ್ರೆ ಕೈಲೇನ ಕಿವುಂಚಿ ಬಿಡ್ತಾರೆ ರೀ. ಈಗ ನಾನು ಚಮಚೆಯಿಂದ ಇದನ್ನು ತೋರಿಸ್ತಾ ಇದ್ದೇನೆ ರೀ. ಸೊ ಆಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಹಸಿ ಕೊಬ್ಬರಿ, ಹಸಿದು ಏನು ಇರ್ತೈತಲ್ರಿ ಕೊಬ್ಬರಿನ ತುರ್ಕೊಂಡಿದ್ದೀನಿ ರೀ. ಅದನ್ನು ಕೂಡ ಈ ಕೊಬ್ಬರಿನ ಹೆರ್ಮಣ್ಯಾಗ ನಾನು ಸ್ವಲ್ಪ ಸಣ್ಣಗೆ ಹೆರ್ಕೊಂಡಿದ್ದೀನಿ ರೀ. ಯಾಕಂದರೆ ಇದು ಕುಡ್ಗೊಲ್ದಾಗ ಹೆರ್ಕೋಬೇಕ್ರಿ ನಾವು ಕೊಬ್ಬರಿನ. ಅದ್ರ ಸಂಬಂಧ ಅದು ನಮ್ದು ಹೆರೆಯೋ ಇದು ಇಲ್ಲರಿಪ್ಪ, ಅದು ಕೊಬ್ಬರಿ ಹೆರಿಯೋದು ಕುಡ್ಗೋಲು ಇಲ್ಲರಿ. ಅದ್ರ ಸಂಬಂಧ ನಾನು ಒಂದು ಪ್ಲೇಟ್ನಾಗ ಸ್ವಲ್ಪ ಹೆರ್ದು ಬಿಟ್ಟೆ ರೀ ಹೆರ್ಮಣೆಯಿಂದ. ಸೊ ಈಗ ನೋಡಿರಿ ಫ್ರೆಂಡ್ಸ, ಎಲ್ಲ ಮಸಾಲೆ ನಾನು ಈಗ ರೆಡಿ ಮಾಡಿದ್ದೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಇದ್ರಾಗ ಒಂದು ಸ್ವಲ್ಪ ನಾನು ಈಗ ಇನ್ನೊಂದು ಬಟ್ಟಲ್ದಾಗ ತೊಗೊಳ್ತಾ ಇದ್ದೀನಿ ರೀ. ಅಂದ್ರೆ ಇದಾಗ ತೊಗೊಳ್ತಾ ಇದ್ದೀನಿ ರೀ. ಈಗ ಒಂದು ಸೈಡ್ ಇದನ್ನು ತೊಗೊಂಡು ಈಗ ನೋಡಿರಿ, ಇದಕ್ಕೆ ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ರೀ. ಈಗ ಇದಕ್ಕೆ ನಾನು ಖಾರ ಪುಡಿ ಹಾಕ್ಕೊತಾ ಇದ್ದೀನಿ ರೀ. ಒಂದು ಚಮಚ ಅಷ್ಟು ಖಾರ ಪುಡಿ, ಆಮೇಲೆ ಗುರೋಳ್ ಪುಡಿ ಒಂದು ಸ್ವಲ್ಪ ಒಂದು ಚಮಚ ಅಷ್ಟು ಇರ್ಬೋದು ರೀ. ಅದು ಕೈಯಿಂದನೇ ಹಾಕಿದ್ದೀನಿ. ಇದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು ರೀ. ಇದು ನಾನು ಈಗ ಮಾಡಾಕಂತಿದ್ದು ಬರ್ತಾನ ನಮ್ಮ ಹಳ್ಳಿ ಸೈಡ್ ಅಂತೂ ಇದನ್ನು ಭಾಳ ಮಾಡ್ತಾರೆ ರೀ. ಆಮ್ಯಾಗ ಇನ್ನೊಂದು ವೈಟ ಬರ್ತಾ ನಾನು ಮಾಡಿದ್ದೀನಲ್ಲ ರೀ, ಅದು ಈ ಹುಬ್ಳಿ ಸೈಡ್ ಮಾಡ್ತಾರೆ ರೀ. ಅಂದ್ರೆ ಇದು ನಾನು ಕೆಲಸ ಮಾಡೋಲ್ಲೇ ಮನ್ಯಾಗ ಇದನ್ನು ರೆಸಿಪಿನ ಮಾಡಿದ್ದೆ ರೀ ಫ್ರೆಂಡ್ಸ. ಅವ್ರಿಗೆ ಭಾಳ ಇಷ್ಟ ಆಗೈತೆ ರೀ. ಸೊ ನನಗೂ ಕೂಡ ಭಾಳ ಇಷ್ಟ ಆಗೈತೆ ರೀ. ನಮ್ಮ ಹಳ್ಳಿ ಸೈಡ್ಗಿಂತನೂ ಈ ಬರ್ತಾ ಅಂತೂ ಸೂಪರ್ ಆಗೈತೆ ರೀ ವೈಟಿಂದ. ಆಮ್ಯಾಗ ನೋಡಿರಿ ಫ್ರೆಂಡ್ಸ, ಇದು ಸೇಮ್ ಇಷ್ಟ ನೋಡಿರಿ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಏನಿಲ್ಲ. ನಾವು ಆರಾಮಾಗಿ ಮಧ್ಯಾಹ್ನ ಟೈಮ್ದಾಗ ರೊಟ್ಟಿ ಜೊತೆ ಅಂತೂ ಇದನ್ನು ಮಾಡ್ಕೊಂಡು ತಿಂದ್ರೆ ಸೂಪರಾಗಿರುತ್ತೆ ರೀ ಫ್ರೆಂಡ್ಸ. ಈಗ ನೋಡಿರಿ ಹಾಕೊಂಡು ಬರ್ರಿ ಈಗ, ಯಾಕಂದ್ರೆ ನಮ್ದು Badnekayi Barta ಎರಡು ಥರದ್ದು ರೆಡಿ ಆಗಿಬಿಟ್ಟೈತೆ ರೀ. ಈಗ ಇದನ್ನು ಒಂದು ಪ್ಲೇಟ್ನಾಗ ಸರ್ವ್ ಮಾಡಾಕತ್ತೀನಿ ರೀ. ಒಂದು ಸೈಡ್ ವೈಟ್ ಬರ್ತಾ, ಆಮೇಲೆ ಇನ್ನೊಂದು ಸೈಡ್ ಖಾರದ ಬರ್ತಾನ ಹಾಕ್ಕೊಂಡಿದ್ದೀನಿ ರೀ. ಆಮೇಲೆ ರೊಟ್ಟಿ ಒಂದು ಬೇಕಲ್ರಿ, ಬಿಸಿ ರೊಟ್ಟಿ ಮಾಡಿದ್ದೀನಿ. ಸೊ ಬಿಸಿ ರೊಟ್ಟ್ಯಾಗ ಇದನ್ನು ಹಾಕ್ಕೊಂಡು ತಿಂದ್ರೆ ಮಸ್ತ್ ಊಟ ಆಗ್ತೈತೆ ರೀ. ಈಗ ನೋಡಿರಿ ರೊಟ್ಟಿನ ಇಟ್ಟಿದ್ದೀನಿ ರೀ. ಆಮ್ಯಾಗ ಪಚಡಿ ಮಾಡಿದ್ದೆ ರೀ. ಅಂದ್ರೆ ಇದ್ರದ್ರಿಪ್ಪ ಮೂಲಂಗಿ ಅವೆಲ್ಲ ಇದ್ವು ರೀ. ಮೂಲಂಗಿ ಆಮೇಲೆ ಅದ್ರದ್ದು ಸೊಪ್ಪಿತ್ರೆ ಎಲ್ಲ ಆಮೇ ಅದನ್ನು ಕೂಡ ಕಟ್ ಮಾಡಿ ಅದಕ್ಕೂ ಉಳ್ಳಾಗಡ್ಡಿ ಅವೆಲ್ಲ ಕಟ್ ಮಾಡಿ ಸ್ವಲ್ಪ ಚಲೋತ್ನಂಗೆ ತೊಳ್ಕೊಂಡ್ಬಂದು ಒಂದು ಜಾಲ್ರಾಗ ಇಟ್ಟಿದ್ದೆ ರೀ. ಸೊ ಅದನ್ನು ಕೂಡ ಇಟ್ಟಿದ್ದೀನಿ ರೀ. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ನಮ್ದು ಮಧ್ಯಾಹ್ನದ ಊಟ ರೆಡಿ ಆತ್ರಿ. ಆಮ್ಯಾಗ ಇದಕ್ಕೆ ಮಿಜ್ಜಿ ಹಿಂಡಿ ಮಾಡಿದ್ವಿ ರೀ. ಮಿಜ್ಜಿ ಹಿಂಡಿನೂ ಕೂಡ ಹಾಕ್ಕೊತಾ ಇದ್ದೀನಿ ರೀ ಈಗ. ಸೊ ನೋಡಿರಿ ಫೈನಲಿ ನಮ್ದು ಊಟದ ಪ್ಲೇಟ್ ರೆಡಿ ಆತ್ರಿ ಫ್ರೆಂಡ್ಸ. ಸೊ ಹೆಂಗೆ ಅನ್ನಿಸ್ತ್ರಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಗೊತ್ತಾಗುತ್ತೆ ರೀ ಹೆಂಗೆ ಮಾಡಿದ್ದೀನಿ ಅನ್ನೋದು. ಸೊ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.